ಮಲ್ಯ ಎಲ್ಲ
ಹೇಳ್ರಿ.
ಹೇಳ್ರಿ ಅವರ.
ಆ ನಾಗ ಮೂವತ್ ಸಾವಿರ ರೂಪಾಯಿ ತಗೊಂಡೋಗ್ಯಾನು, ಇನ್ನೂ ತಂದು ಕೊಟ್ಟಿಲ್ಲ. ಏನ್ ಮಾಡತ್ತೀರಿ ನೀವು? ಕತ್ತಿ ಕಾಯ್ತೀರೇನ?
ಮನಿಗ್ ಹೋದ್ರಿ ಅವ ಸಿಗವಲ್ರಿ. ಅವ ಎಲ್ಲಿ ಬೇಕಾದಲ್ಲಿ ಇರ್ಲಿ ಅವರ, ಒದ್ದ ಎಳ್ಕೊಂಡ್ ಬರ್ತವ್ರಿ ಮಗನ.
ಏ ಎಲ್ಲಿ ಹುಡುಕ್ಯಾಡ್ರಿ ಏನೈತಿ? ಚೌಡಿ ಕಟ್ಟಿ ಮುಂದ್ ನಿಂತಿರ್ತಾನ, ಹೋಗಿ ಎಳ್ಕೊಂಬರೋ ನಡಿ.
ಕರ್ಕೊಂಡ್ ಬರ್ತನತ್ ನೀವು ಅತ್ತ ಹೋಗ್ಬೇಡ್ರಿ, ಒದ್ ಕರ್ಕೊಂಬರ್ರಿ ಅವನೀಗ.
ಆಯ್ತ್ರಿ ಅವರ, ನಡಿ ಹೋಗೋಣ.
ಹ್ಞೂ ಆಯ್ತ್ರಿ.
ರೊಕ್ಕ ಇಲ್ಲ ಬಡ್ಡಿ ಇಲ್ಲ, ಏನೋ ನಿನ್ ಕತೆ ಅದ.
ಅವಾರ ದೀಪಾವಳಿಗೆ ಅದ್ರ ಕಬ್ಬು ಹೋಗ್ತೈತಿ, ಅದ್ರ ಮತ್ ನಿಮ್ಮೆಲ್ಲ ಹಣ ನಿಮ್ ಋಣ ತೀರ್ಸ್ತೀನಿ, ಎಲ್ಲಾ ಕೊಡ್ತೇನ್ರಿ ದುಡ್ಡ, ಬಡ್ಡಿ ಗಂಟ ಸೇರಿ ಎಲ್ಲಾ ಕೂಡಿ.
ಎಷ್ಟ್ ದಿವಸ ನೀ ಇದನ್ನ ಹೇಳಕತ್ತಿದಿ ಕತಿ ನಮ್ಗ? ಹಾ, ಏ ಇವ್ ಕೊಡುವಂಗ ಕಾಣದಲ್ ಕಟ್ರಿ ಮಗನ.
ಹ್ಞೂ ಹಗ್ಗ ಐತಿ. ಮಲ್ಯ ಐತಿ, ಚಪಕ ತರೋಗ ಹೋಗ ತರೋಗೈತೇನ.
ಜರ್ಸ್ ಜರ್ಸ್
ಕೊಡ್ತೇನ್ರಿ ಸಾವ್ಕಾರ, ಕೊಡ್ತೇನ್ರಿ.
ನಿಲ್ಲಿಸ್ರೋ ನಿಲ್ಲಿಸ್ರೋ, ಕೊಡವದೇನಿಲ್ಲ ನೀ ರೊಕ್ಕ.
ಅವ್ವ ಕೊಡ್ತೇನೆ ಅವಾರ, ಮನಿ ಆದು ಹೊಲ ಆದು ಯಾವಾಗ ಕೊಡ್ತೇನೆ ಅವ್ವ.
ಏ ಇವ್ ಕೊಡುವಂಗ ಕಾಣದಲ್ಲ ಏನ ಹೇಳ ನಾಟಕ ಹೇಳ್ತಾನ ನಾವ್ ಇದು ದನಗಳ ಕೊಲೆ ಹಾಕ್ರಿ ಅವ್ನ್.
ಅವರ ಕೊಡ್ತೇನ್ರಿ, ಕೈ ಮುಗಿತೇನೆ. ಅದು ಬಾರಿ ಬ್ಯಾರೆ ಅವ್ವ.
ನಡಿ ನಡಿ ಅಲ್ಲಿ ನಡಿ ನಡಿ ನಡಿ.
ಹೋಗದ್ ಬಂದ್ರ ನಾವ್ನ? ಹಾ, ಅದು ಊರ್ ಮುಂದಿಂದ ಹೊಲದ ಹೇಳಿನ್ಲೆ ಎರಡ್ ಎಕರೆದ ಭೀಮ್ಯಾಂದ ಏನಾತದ?
ಅದನ್ನೆಲ್ಲ ಕೇಳ್ರಿ ಅವರ. ಆದ್ರ ಅವ ಮಾತಿಗತ್ತ ಬಗ್ಗವಲ್ರಿ, ಯಾಕಂದ್ರ ಅವಂಗ ಜನ ಬೆಂಬಲ ಬಾಳ ಐತ್ರಿ.
ಏನಾತ?
ಅವರ ಅವ ಮಲ್ಯ ಹೇಳ್ದಂಗ್ರಿ ಮಂಡ ಬಾಳ ಅದಾನ್ರಿ, ಅವಂಗೇನ ಐತಿರ್ಲ ಬಡಿಗೆ ಹೆಚ್ಚ ತರ್ಬೇಕ್ರಿ ಅವ, ಹಂಗೇನ್ ಮನ್ಯಾಂಗಿಲ್ರಿ ಅವ.
ಅದನ್ನ ಏನಾರ ಮಾಡಿ ಎರಡ್ ಎಕರೆ ಹೊಲ ಬರ್ಸ್ಬೇಕು. ಏನ್ ನೀವ್ ಹೆಂಗ್ ಮಾಡತ್ತೀರಿ, ಏನ್ ಮಾಡತ್ತೀರಿ? ಅಲ್ಲಿ ಬಾಳ ದಿನದ ಕನಸೈತ್ ನಂದ. ಎರಡ್ ಎಕರೆ ಹೊಲದಾಗ ರೆಸ್ಟೋರೆಂಟ್, ಬಾರ, ಒಂದ್ ಕ್ಲಬ್ ತೆಗಿಯುವಂತ ಆಸೆ ಐತ್ ನನ್ ಕನಸೈತಿ. ಏನಾರ ಮಾಡ ಹೊಲ ನನ್ನ ಹೆಸರಲ್ಲಿ ಆಗ್ಬೇಕದ.
ಆಯ್ತ್ರಿ ಅವ.
ಆಯ್ತ್ರಿ ಅವ. ಆ ಇಷ್ಟೆಲ್ಲಾ ಮಾಡತ್ತೀವ್ರಿ, ಅವ್ನ್ ಕರೆಸ್ರ ಚಲೋ ಅನ್ ನೋಡ್ರಿ.
ಹೆಂಗೋ
ಅಮರ ಅವ್ನ ಕರಿಸೆ ನೋಡ್ರಿ ತಗೋರಿ ಅವನು.
ಅವ್ನ್ ಕರ್ಸು ಪ್ರಯತ್ನಾರ ಮಾಡ್ರು.
ಆಯ್ತ್ರಿ ಅವ.
ಆಯ್ತ್ರಿ ಅವ.
ಯಾರದ್ರಿ ಮನ್ಯಾಗ? ಯಾರದ್ರಿ ಮನ್ಯಾಗ?
ಬಾ ಭೀಮ, ಬಾ ಬಾ.
ನಮಸ್ಕಾರ ರೀ.
ನಮಸ್ಕಾರ ಬಾ.
ಏನಿಲ್ರಿ, ನನ್ ಕರ್ಸಿದ ವಿಷಯ
ಏನಿಲ್ಲ ಬಾ ಭೀಮ, ನಿನ್ನ ಹತ್ರ ಒಂದ್ ಮುಖ್ಯವಾದ ವಿಷಯ ಮಾತಾಡೋದೈತ್ ನನಗ.
ಅದ್ರಾಗ ಏನಂತಿದ್ರಿ, ಅದ್ ಸಂಕೋಚ ಇಲ್ಲ ಅಂತ ಹೇಳಿದ್ರಿ, ಅದ್ಯಾವ ಮಾತಂತ?
ಏನಿಲ್ಲ ಭೀಮ, ನಿಂದ ಊರ್ ಮುಂದ ಎರಡ್ ಎಕರೆ ಹೊಲ ಐತ್ಲ,
ಅಂದ್ರ ನಿಮ್ ಮಾತಿನ ಅರ್ಥ
ಬಾರ ರೆಸ್ಟೋರೆಂಟ್ ಕ್ಲಬ್ ತೆಗಿಯಕದನು, ಅದ್ರ ಸಲುವಾಗಿ ಅದೊಂದ್ ನಂದು ದೊಡ್ಡ ಕನಸೈತಿ ಭೀಮ, ಕೊಟ್ರ ಬಾಳ ಅನುಕೂಲ ಆಕ್ಕತಿ.
<laughs> ಏನ್ರಿ ಬಡ್ಡಿ ಬಸಮ್ಮನವ್ರ, ಈ ಊರಾಗ ಬಡವರು ಇದ್ದ ಜಮೀನೆಲ್ಲ ತಗೊಂಡ್ ಬಂದ ದೊಡ್ಡ ಶ್ರೀಮಂತರ ಆದ್ರಿ. ಆದ್ರ ನನ್ನ ಜಮೀನ್ ಸಿಗ್ತೈತೆ ಅಂತ ನೀವು ತಿಳಿದುಕೊಂಡ್ರೆ ಅದು ನಿಮ್ ಭ್ರಮೆ ರೀ, ಭ್ರಮೆ. ಯಾಕಂದ್ರ ಇವೊಬ್ಬ ನಿಷ್ಠಾವಂತ ರೈತ ದಾನ, ಇವಂಗ ಜನ ಬೆಂಬಲ ಐತಿ. ನಿಮ್ಮಂತವ್ರಿಗೆ ನನ್ನ ಜಮೀನು ಮಾರೋದ ಅದು ಯಾವ ಕಾಲಕ್ಕೂ ಸಾಧ್ಯವಿಲ್ರಿ, ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಅದು ನಿಮ್ಮ ಭ್ರಮೆ.
ಏ ಭೀಮಾ, ಅಲ್ಲ ಭೀಮ್ಯಾ, ನನಗ ಚಾಲೆಂಜ್ ಮಾಡಿ ಹೊಂಟಿ ನೀನ? ನೋಡ್ಕೋತನ ಮಗನ ನಿನ್ನ. ಮಲ್ಯ ಎಲ್ಲೆ
ಹೇಳ್ರಿ ಅವರ.
ಆ ಬಡ ಬಿಕಾರಿ ಈ ರೀತಿ ಮಾತಾಡೋಗ್ಯಾನ ನಮಗ ಚಾಲೆಂಜ್ ಹಾಕಿ ಹೋಗ್ಯಾನು, ತಲೆನ ನಡಿವತ್ರು ನಂದ.
ಅವರ್ಗ ಹಿಂಗ ಅಂದ್ ಹೋಗ್ಯಾನ ಮಗ ಅವ. ಹಾ ಮಲ್ಯ ಏನ್ ಮಾಡೋದು ಅವನ?
ಹೆಂಗ್ ಮಾಡೋದ? ಅವ್ವಾರ್ಗ ಹಿಂಗ ಅಂದ್ ಹೋಗ್ಯಾನ. ಆ ಅವ್ವಾರ ಒಂದ್ ಕೆಲಸ ರೀ, ಅವ್ನ್ ನಿನ್ನೆ ತಂದ್ ನಮ್ ದನದ ಮನ್ಯಾಗ ಉದ್ರಲೆ ನಾಗ್ಯಾನ ಅವಂಗ ಅವಂಗ ಬಾಳ ಲಿಂಕ್ ಐತ್ರಿ. ಯಾಕಂದ್ರ ಯಾವಾಗ ಇಬ್ರು ಕೂಡೇ ಇರ್ತಾರ ಅವ್ರ. ಅದಕ್ಕಾಗಿ ಸ್ವಲ್ಪ ಇವನ್ ಹಿಡ್ಕೊಂಡ್ ಏನಾರ ನಾವ್ ವಿಚಾರ ಮಾಡಿದ್ವಿ ಅಂದ್ರ ನಮ್ ಕೆಲಸ ಆಕೈತೆ ನೋಡ್ರಿ ಬೇಕಾರ.
ಹಂಗ ಕರ್ಕೊಂಬರ ಮಗನಿಲ್ಲ.
ಏ ಬಾರು ಹಂಗಾರ, ಬಾ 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 ಬಾ, ಇಲ್ಲ ಇಲ್ಲ ಬಾರ, ಬಳಿ ಬಾ ಅಲ್ಲಿ ಬಾ
ನಡಿ ಅಳ್ಕೊಂಡ್ ನಡಿ ಮಗನ ಅವನ.
ಅವರ ಬಡಿಬ್ಯಾಡ್ರಿ ನಮ್ಮ
ಇಲ್ಲ ಇಲ್ಲ, ಬಡಿಯಂಗಿಲ್ಲ ಬಾರೋ, ಬಡಿಯಂಗಿಲ್ಲ
ಬಳಿ ಬಾ.
ಅವರ ಏನ್ ಹೇಳ್ತಾರ
ಬಾ ಬಿಡಂಗಿಲ್ಲ ಬಾ, ಬಿಡಂಗಿಲ್ಲ ಬಾ.
ಕೊಂಡ್ರ ಕೊಂಡ್ರ.
ಅವ್ರ ಏನ್ ಕೆಲ್ಸ ಇತ್ರಿ?
ಏನಿಲ್ಲ ನಾಗೆ ಆ ಭೀಮ್ಯಾಗ ನಿಂಗ ಬಾಳ ಆತ್ಮೀಯತೆ ಐತತ್ಲ.
ಹ್ಮ್ ಅವರ ಅವ ನನ್ನ ಜಡ್ಡಿ ದೋಸ್ತರಿ, ಕೂಡೆ ಸಾಲಿ ಕಲ್ತಾವ್ರ, ನಾವ್ ಕೂಡೆ ಆಡಿದವ್ರಿ, ಒಂದ ಇಡ ಉಂಡವ್ರು. ಆಟ ಆತ್ಮಿದ್ರ ನನ್ನ ಮಾತ್ ಅವ್ನ್ ಮೀರದಲ್ರಿ, ಅವ್ನ ಮಾತ್ ನಾನ್ ಮೀರಂಗಿಲ್ಲ ನೋಡ್ರಿ ಅವರ. ಏನ್ ಕೆಲ್ಸ ಐತೇನ್ರಿ ಅವ್ನ ಕಡೆ ರೀ?
ಹಂಗಾದ್ರ ಅವಂಗ ಯಾರ ಅಂತಮ್ರದ್ ಅದಾರನಿಲ್ಲಪ್ಪ?
ಅದಾನಲ್ಲ ಅದಾನಲ್ಲ ಇಬ್ರ ಅವ್ರ ಅಣ್ಣ ತಮ್ಮ.
ಹ್ಮ್ ಹೌದೇನ ಇಬ್ರ ನನ್ನ ತಮ್ಮವ್ರ?
ಹೌದ್ರಿ, ಅವ್ರ ಇಬ್ರಲ್ಲ ರೀ. ಅವ ಒಬ್ರಿ, ಅವ ಇಂಜಿನಿಯರ್ ಅದಾನ್ರಿ, ದೊಡ್ಡ ಸಿಟ್ಯಾಗ್ರಿ, ಬೇ ಬಾಳ್ ಬರಿ ಅದಾನ್ರಿ ಅವ. ಎಲ್ಲಾ ನಮ್ ಭೀಮ್ಗ ಬಿಟ್ಟು ಕಂಡ್ರಲ್ಲ ಹೊಲ ಪಲ ಎಲ್ಲ ಇಂಥವ್ರ ಕಾಶೆ ಮಾಡಿಲ್ರಿ ಅವ. ಅಗ್ದಿ ಚಲೋ ಅದಾರ ಅಣ್ಣ ತಮ್ರ.
ಏ ಪತ್ತದ ಏನ್ರ ಐತೇನ?
ಐತ್ಲಾ ಅವರ ಪತ್ತನೈತಿ, ಮತ್ ಫೋನ್ ನಂಬರ್ ಐತ್ಲ ಕೈವ ನನ್ ಕಡೆ.
ಏ ಪತ್ತ ತಗೋರಿ, ಒಂದು ಫೋನ್ ನಂಬರ್ ತಗೋರಿ, ಮತ್ತೆ ಎತ್ತಲ್ಲೇ ಹೋಗಿರಿ.
ಆಯ್ತು ಹೇಳ.
ಬಡದ್ರಿ ನನ್ನ.
ಇಲ್ಲ ನಡಿಯೋ ನಡಿಯೋ ಇಲ್ಲ ನಡಿಯೋ.
ಪತ್ತ ಫೋನ್ ನಂಬರ್ ತಗೊಂಡ್ರಿ.
ತೊಗೊಂಬಂದಿರ್ಲ
ಏ ಲೇಟ್ ಮಾಡೋದ್ ಬೇಡ, ಇವತ್ತಿಂದ ಇವತ್ತು ತಗೊಂಡ್ ಬರೋ ಅಲ್ಲಿಗೆ.
ತೆಗಿ ಹಂಗಾರ ಗಾಡಿ.
ನಮಸ್ಕಾರ ರೀ.
ನಮಸ್ಕಾರ, ಕೊಡ್ರಿ ಕೊಡ್ರಿ. ಮತ್ತೇನ್ ಸಮಾಚಾರ? ಬಾಳ ದೂರ ಬಂದಿರಿ.
ನಿಮ್ ಜೋಡಿ ಸ್ವಲ್ಪ ಮಾತಾಡೋದೈತ್ರಿ ಸರ್.
ಮಾತಾಡ್ರಲ್ಲ, ಅದಕ್ಕೇನೈತಿ?
ಸುತ್ತಿ ಬಳಸಿ ವಿಷಯಕ್ ಬರಂಗಿಲ್ಲ ಸರ, ಒಂದ್ ಸ್ವಲ್ಪ ಮಾತಾಡೋದೈತಿ ನಿಮ್ ಜೋಡಿ.
ಅದೇನು ವಿಷಯ ಐತಿ ಹೇಳ್ರಲ್ಲ.
ನಿಮ್ದ ಊರ್ ಮುಂದಿಂದ ಎರಡ್ ಎಕರೆ ಹೊಲ ಐತಲ್ರಿ, ಅದ ವಿಷಯ ಒಂದ್ ಸ್ವಲ್ಪ ಮಾತಾಡೋದಿತ್ತು.
ಆ ವಿಷಯ
ಸಿಟ್ಟು ತಿಳ್ಕೊಬೇಡ್ರಿ ಸರ. ಆ ನಿಮ್ ಊರ್ ಮುಂದಿಂದ ಎರಡ್ ಎಕರೆ ಹೊಲದಾಗ ನಂದ ಬಾಳ ಬಾಳ ದಿನದ ಕನಸೈತಿ, ಬಾರ ರೆಸ್ಟೋರೆಂಟ್ ಕ್ಲಬ್ ಮಾಡುವಂತ ಒಂದ್ ಆಸೆ ಐತಿ ನಂದ.
ಆ ಆಸ್ತಿ ನಮ್ ತಮ್ಮ ಕೊಟ್ಟ ನಾನ. ಅದ ನಮ್ಮ ಪಿತ್ರಾರ್ಜಿತ ಆಸ್ತಿ ಐತಿ, ನಮ್ಮ ಹಿರಿಯರ ಕಾಲದಿಂದ ಬಂದಿದ್ದ ಆಸ್ತಿ ಐತಿ. ನಾವು ಮಾರೋದು ಗಿರೋದು ಮಾಡೋದಿಲ್ಲ. ಅದು ನಮ್ಮ ತಮ್ಮ ಬದುಕ್ಲತ್ ಕೊಟ್ಟನು. ಇಲ್ಲಿ ನೌಕರಿ ಐತಿ ನನಗ, ದೇವ್ರು ನನಗೇನು ಕಡಿಮೆ ಮಾಡಿಲ್ಲ. ಆ ವಿಷಯ ಬದಲು ಮಾತಾಡಕ್ ಹೋಗ್ಬ್ಯಾಡ್ರಿ.
ನಮಗೇನ ಹಂಗ ಬೇಡ್ರಿ ಸರ್, ನಿಮ್ದ ಒಂದ್ ಕೋಟಿ ರೂಪಾಯಿ ಕೊಡ್ತೀವಿ, ಅದ್ರ ಮೇಲೆ ಏನೈತಿ ನೀವ್ ಹೇಳ್ರಿ ಒಂದ್ ಮಾತ.
ನೀವು ಒಂದ್ ಕೋಟಿ ಅಲ್ಲ ಹತ್ತು ಕೋಟಿ ಕೊಡ್ತೀನಂದ್ರ ನಾವು ಆಸ್ತಿ ಕೊಡಂಗಿಲ್ಲ, ನೀವು ಎದ್ದು ಹೋಗ್ಬೋದು. ನಾನು ಒಂದು ಕೋಟಿ ರೂಪಾಯಿ ಕೊಟ್ಟ ಬೆಂಗಳೂರಾಗ ಸೈಟ್ ತಗೊಂಡನಿ. ಇಷ್ಟು ವರ್ಷ ನಮ್ಮ ತಮ್ಮ ಎಲ್ಲ ಭೂಮಿ ಹಳ್ಯಾನು ತಿಂದಾನು ಎಲ್ಲ ಮಾಡ್ಯಾನ. ನನಗೂ ರೊಕ್ಕದ ಅವಶ್ಯಕತೆ ಐತಿ, ಹೆಂಗ ಮಾಡುದ? ಓ ಬಸಮ್ಮವ್ರ ಬರ್ರಿಲ್ಲಿ.
ಯಾಕ್ರಿ ಸರ ಮತ್ತ ಕರದ್ರಿ?
ಊರು ಬಡ್ಡಿಯಾಗ ಇದ್ದಿದ್ದ ಜಮೀನುಗಳ ರೇಟ ಒಂದ ಕೋಟಿ ನೀವು ಮಾತಾಡ್ತೀರಿ, ಜಮೀನ್ ರೇಟ್ ಹೆಚ್ಚಾಗ್ಯಾವ ಈಗ ಅಲ್ಲಿ ಒಂದು ದೀಡ್ ಕೋಟಿ ತನಕ ಆಗುದಿಲ್ಲ.
ನೋಡ್ರಿ, ಈಗ ಊರಾಗ ರೇಟ್ ಹೆಂಗ್ ಇರ್ತಾವ ಅನ್ನೋದು ಗೊತ್ತೈತ್ರಿ. ನಾವು ನಾಲ್ಕು ಮಂದಿ ಇದಾರನ್ನ ಕುಡಿಸ್ತೀವಿ. ಹಾ, ಬಂದ ನಂತರ ಮಾತಾಡ್ರಿ, ಹೆಂಗಂತೀರಿ ಅಲ್ಲಪ್ಪ?
ಅವರ ದೊಡ್ಡ ವ್ಯವಹಾರ ಆಕೈತ್ರಿ. ಊರಾಗ ಒಂದ್ ನಾಲ್ಕ್ ಮಂದಿ ಹಿರಿಯರ್ ತಗೊಂಡ ಹಂಗ ಮಾಡು ತಗೋರಿ ಹೇಳಿದ.
ಅಲ್ಲೇ ನಾಲ್ಕ್ ಮಂದಿನ ಕೂಡಿಸ್ಕೇಶಿಂದ ವ್ಯವಹಾರ ಮುಗ್ಸೋನು ಬರ್ರಿ ಹಂಗ್ರ ಊರಿಗೆ.
ಭೀಮಣ್ಣ, ಭೀಮಣ್ಣ ಎಲ್ಲಿದೀವೋ ಮಾರಾಯಣ?
ಬಾ ನಾಗ ಬಾ. ಆರಾಮದಿಲ್ಲ?
ಆರಾಮಿದೀವಪ್ಪ. ಎಲ್ಲಿದಿ ಏನು ಭೇಟಿಯಾಗಿಲ್ಲ ಹತ್ತು ಹದಿನೈದು ದಿವಸ ಆತ್ ನೀ.
ಇಲ್ಲ, ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಹೋಗಿನಿ.
ಹಾ, ಆರಾಮದನು ಮಾರಾಯಣ.
ಆರಾಮದಿಲ್ಲಪ್ಪ? ಹುಡ್ನಾಡ್ ಸಾಲಿ ಬಿಟ್ಟು ಬರಾಕ್ ಹೊಂಟೇನೆ.
ಸಾಲಿಗೆ ಎಷ್ಟನೇ ಅದಾನ?
ಇವ ಈಗ ನಾಲ್ಕನೇ ಅದಾನ.
ನಾಲ್ಕನೇ ತಾನು.
ಹಾ ಹಾ ಆಯ್ತು ಬಾ.
ಪಾಡಾತಳ ಪಾಡಾತ ನಡ್ರಿ. ಭೀಮಣ್ಣ, ನಿನ್ ಹತ್ರ ಒಂದ್ ವಿಷಯ ಮಾತಾಡ್ಬೇಕಾಗಿತ್ಲ.
ಯಾ ಯಶೋತ್ತಮ,
ಅದೇನೋಪ್ಪ ಆಕಿ Baddi Basamma ಮತ್ತ ನಿಮ್ಮ ಅಣ್ಣಂದ ಫೋನ್ ನಂಬರ್ ತಗೊಂಡಾಳ, ಏನ್ ಗದ್ಲ ಮಾಡತ್ತಾಳ ನೋಡಪ್ಪ.
ಏನ್ರ ಬೇಕಾಗಿ ತಗೊಂಡಿರ್ಬೇಕು ಬಿಡು.
ಹೌದು.
ನಮಸ್ಕಾರ.
ನಮಸ್ಕಾರ ಬಾ ಅಭಿಮಾನ, ನಮಸ್ಕಾರ ಬಾ.
ಏನ್ ಶಿವನ, ಯಾಕೋ ಬರಾಕ್ ಹೇಳಿದ್ದೆ, ಏನಾಯ್ತೆ?
ಹಾ, ಏನು ಮಾರಾಯ, ಅವನ್ ಊರ ದುಡ್ಡು ಮಾಡಿ ನಿಂದ. ಆ Baddi Basamma ಪಂಚಾಯತ್ ಕುಡ್ಸಾಳು, ಏನ್ ಡಪ್ಪ ನಿಂದ?
ಪಂಚಾಯತಿ ಕುಡ್ಸಾಳು? ಹಂಗಾದ್ರೆ ನಾನೇ ತಪ್ಪು ಮಾಡಿದನಪ್ಪ? ನೋಡೋಣ ಇರ್ಲಿ, ಬಂದಾರ ಬರ್ಲಿ ನೋಡ್ನು. ನಾ ಏನ್ ತಪ್ಪು ಮಾಡಿದನ್ ಕೇಳಾಕರ ಬರ್ತೈತಿಲ್ಲ.
ನಮಸ್ಕಾರ.
ನೋಡುವ ಬಸಮ್ಮ, ಪಂಚಾಯತ್ ಕುಡ್ಸ ಹೇಳಿದ್ನಿ, ಡಂಗರ ಬಡಿಸಿ ಪಂಚಾಯತ್ ಕುಡ್ಯಾರ, ಹಿರಿಯರು ಕುಡ್ಯಾರ. ನೀ ಹೇಳ್ದಂಗ ಭೀಮ್ನ ಕರ್ಸ್ಯಾವಿಲ್ಲಿ. ನಿಂದೇನು ಸಮಸ್ಯೆ ಕ್ಲಿಯರ್ ಆಗಿ ಪಂಚಾಯತ್ ಮುಂದೆ ಹೇಳುವ ಬಗೆಹರ್ಸೋನು.
ಏನ್ರಿ ಪಾಪ ನಿಯತ್ತಿನ ಮನುಷ್ಯ ಅದ ನಾವು, ಯಾವಾಗ್ಲೂ ರೈತರ ಪರ ಹೋರಾಟ ಮಾಡ್ತಾನ. ಈ ಹೋಗಿ ಹೋಗಿ ಇವ್ರ ಮಾತ್ ಕೇಳಿ ನೀವು ಪಂಚಾಯತಿ ಕುಡ್ಸಿರಿ, ಹಿರಿಯರಲ್ಲ ಏನ್ ಕುಡ್ಸಿರಿ ನೀವು? ಬಾಳ ಒಳ್ಳೆ ಮನುಷ್ಯ ಅವ.
ತಪ್ಪು ಒಪ್ಪು ಒಂದ್ ಸಾಕ್ಷಿ ಅದ, ಕರೆಸ್ತೀನಿ.
ನೋಡ್ರಿ, ನಿಮ್ ಪಂಚಾಯತಿದ ನ್ಯಾಯ ಐತಿ ಅದು. ನನ್ಗೊಂದ್ ಸ್ವಲ್ಪ ಪಂಚಾಯತ್ ಒಳಗ ಸಾಹೇಬ್ ಕರ್ದನು ಬಂದನು, ನಾ ಹೋಗ್ತೀನಿ, ನಿಮ್ ನೀವು ಮುಚ್ಕೋರಿ.
ಆಯ್ತು, ಹೋಗಿ ಬರ್ರಿ, ಹೋಗಿ ಬರ್ರಿ.
ಅಣ್ಣ, ನಾ ನೀ ಬರ್ತೀನಿ ಅಂತ ಹೇಳಿದ್ರ ನನ್ಗೊಂದು ಫೋನ್ ಹಚ್ಚಿಲ್ಲಲ್ಲ ಯಾಕಣ್ಣ?
ನಿನ್ನ ಜೋಡಿ ಮಾತಾಡಕ್ ಬಂದಿಲ್ಲ, ತನ್ನ ಹಾಳಿ ಮಾತಾಡ್ಸಕ್ ಬಂದ.
ಅಣ್ಣ, ನೀ ಏನ್ ಮಾತಾಡಕತ್ತಿ ಅನ್ನೋದು ಒಂದು ತಿಳಿವಾತಲ್ವ ಏನ? ಒಂದು ತಿಳಿವಾತಲ್ಲ. ಪೆನ್ನ ಹಾಳೆ ಮಾತಾಡೋದಂದ್ರ ಅದ್ ಏನ್ ಅನ್ನೋದ ಈ ದೈವದ ಮುಂದೆ ಹೇಳ. ಇಲ್ಲೆಲ್ಲ ಹಿರಿಯರು ಕೂತಾರ, ಅವ್ರ ಮುಂದೆ ಹೇಳ ಹೇಳ ಹೇಳಣ್ಣ ಹೇಳ.
ನಿನ್ನ ಜೋಡಿ ಏನ ಮಾತು ಹೊಸಮ್ಮ ಹೇಳ ಮಲ್ಯಾನ್ ಕಡೆಯಿಂದ ಹಿರಿಯರ್ ಗುಡಿಸೈತಿಲ್ಲಿ.
ನೋಡ್ರಿ ಹಿರಿಯರ, ಅನ್ನ ಆಸ್ತಿ ಎಲ್ಲಾ ಇವ ತಿಂದನ್ರಿ. ನೋಡಿ ವಿಚಾರ ಮಾಡ್ರಿ ಹಿರಿಯರ್ ಕುಡೀರಿ, ನೀವು ಅದಿರಿ ನೋಡ್ರಿ.
ಹ್ಮ್ ಏನಪ್ಪಾ ಅಭಿಮಾನ, ಅವ್ರು ನೋಡ್ರಿ ಹಿಂಗಾದ್ರ ನಿನ್ ಬಗ್ಗೆ, ನೀವು ನೋಡಿ ಗಪ್ಪ ನಿಂತೀರಿ, ಹಂಗೆ ಮಾಡಿ ಮುಂದಕ್ಕೆ.
ಎಲ್ಲ ಯಾರ್ಯಾರ್ದ ತಪ್ಪೈತಿ ಅದನ್ನೆಲ್ಲ ಕೂಡಿ ಬಾಳ್ ಚಂದ ನ್ಯಾಯ ಕೊಡ್ಬೇಕಾಗ್ತೈತಿ.
ಹ್ಮ್
ಯಾಕಂದ್ರ ಪಾಪ ಒಳ್ಳೆ ಮನುಷ್ಯ ಅದ ನಾವು. ಅನ್ಯಾಯ ಯಾರು ಮಾಡಿದಾರ ನೋಡು, ಅನ್ಯಾಯ ಮಾಡಿದ್ರವ್ರ ನ್ಯಾಯ ದೊರಸ್ಕೊಡ್ರಿ.
ಕೊಡೋಣಪ್ಪ, ಕೊಡೋಣ ನೋಡಲ್ಲ, ನೋಡೋಣ, ಅವ್ರದ್ದು ನೋಡೋನು, ಮುಂದೆ ಕೇಳೋನು, ಇಬ್ರು ಕೇಳಿ ಯಾರು ಚಲೋ ಆಕೈತಿಲ್ಲ ಎಲ್ಲಾರು ನ್ಯಾಯ ಒಂದು ಮಾಡೋನು.
ಹಾ, ಆ ಪರಿಶೀಲನೆ ಮಾಡಿ ಒಟ್ಟ ತೀರ್ಪು ಕೊಡ್ಬೇಕ.
ಪರಿಶೀಲನೆ ಮಾಡೋಲ್ಲ, ಪರಿಶೀಲನೆ ಮಾಡಿ ಹಾಕ್ತದೆ ಕುಡಿಯೋದು ಹಂಗ ಕೊಡೋದೈತನ, ಪರಿಶೀಲನೆ ಮಾಡೇ ಕೊಡೋನು, ನೋಡೋಣ ಏನಾಕೈತಿ
ಹ್ಮ್ ಯಾರ ತಪ್ಪೈತಿ ಅದ್ರೊಳಗ್ ನೋಡ್ಬೇಕೀಗ.
ನೋಡಲ್ಲ. ನಾಲ್ಕು ದಿನ ಕೂತಪ್ಪ ಇಲ್ಲಿ, ನಾವು ಅವ್ರ ಪರವಾಗಿಲ್ಲ ಇವ್ರ ಪರವಾಗಿಲ್ಲ, ಯಾರು ತಪ್ಪೈತಿಲ್ಲ ಅವ್ರ ನ್ಯಾಯ ಕೊಡೋನು, ಮಾಡೋಲ್ಲ, ಮಾಡೋಣ ತಗೋ.
ಪರಿಶೀಲನೆ ಪರಿಶೀಲನೆ ಮಾಡೋಣ ಅದಕ್ಕೆ.
ಹೇಳಪ್ಪ ನೀನು ಹೇಳಿ.
ಏನ್ ಆಕ್ಷನ್ ಅನ್ನಕ್ ಏನ್ ಐತ್ರಿ ಇದ್ರಾಗ? ಆ ಇಪ್ಪತ್ತು ವರ್ಷ ಆತ್ ಎಲ್ಲಾ ಊರಾನ್ ಮಂದಿ ಎಲ್ಲಾ ನೋಡೈತ್ರಿ. ಏನ್ ಹೇಳಕ್ ಇದ್ರಾಗ ಏನ್ ತಪ್ಪಪ್ಪ? ಅವ್ರದ್ ಏನ್ ತಪ್ಪ ಐತ್ರಿ ಅನಾರ್? ನೀವ್ ಅಲ್ಲಿ ಯಾಕೆ ನಿಂತ್ರಿ? ಬರ್ರಿ ಬರ್ರಿ, ಏನಂತ ಹೇಳ್ರಿ ಅದನ್ನ. ಏನ್ ಇದ್ದದ್ ಹೇಳಿ ಮಾತಾಡ್ರಿ. ಅದಕ್ಕೇನ್ ಸಮ ಏನ್ ಏನ್ ತಪ್ಪ ಐತ್ರಿ ಇವ್ರದ? ಇದ್ರ ನ್ಯಾಯ ಏನ್ ಮಾತಾಡ್ತೀರಿ?
ನೋಡ್ತಮ್ಮ, ಯಾರ ತಪ್ಪೈತಿ ಯಾರ್ದ ಒಪ್ಪೈತಿ ಇಲ್ಲಿ ಹಿರಿಯರ್ ಎದಕ್ ಕೂಡಿದವ್ ನಾವ?
ಇರ
ನಾವ್ ಅದಕ್ಕ ಕೂಡಿದವ ಹಿರಿಯರಲ್ಲಿ.
ಅಲ್ರಿ, ಅವ ಆಸ್ತಿಗಾರ ಅದಾನ್ರಿ, ಅವ ಏನ್ ಇಲ್ರಿ, ಅವ ಕೇಳಕ್ ಹಾಕಿಲ್ಲ ಹೆಂಗ್ರಿ ಅಮಾರ?
ಆಸ್ತಿ ಯಾರ್ದೈತಿ ಅವ್ರ ಕೇಳ್ಬೇಕಲ್ಲ.
ಹಾ ಮತ್ತ
ಅದಕ್ಕೆ ಹೇಳಲ್ಲ, ಹೇಳ ಅವ್ರಿಗೆ, ಹೇಳ ತೋರ್ಸ್ಲಿ ಅವ್ರ ಏನ್ ಹೇಳ ಅವ್ರ.
ಯಾರ ತಪ್ಪೈತಿ ಅದನ್ನ ಹೇಳಿ.
ನೋಡ್ರಿ, ನಾ ಇಪ್ಪತ್ ಇಪ್ಪತ್ತೈದು ವರ್ಷ ಆತು ನೌಕರಿಗೆ ಹೋದವ ಅತ್ತ ಅದನಿ, ಹೊಲ ಮನಿ ಕಡೆ ನಾ ಲಕ್ಷ್ಯ ಕೊಟ್ಟಿಲ್ಲ. ಮತ್ ಇಪ್ಪತ್ ಇಪ್ಪತ್ತೈದು ವರ್ಷ ಆತು ಅವ ತಿನ್ಕೋತ ಬಂದಾನ. ಈಗ ನನಗ ರೊಕ್ಕದ ಅಡಚಣೆ ಐತಿ, ನಾ ಹೊಲ ಮಾರ.
ಆಯ್ತಪ್ಪ, ನೀನ್ ಹಸಿನ ಬೇಕು ಕೊಟ್ಟಿ ಹೌದಲ್ಲ?
ಹಾ ಬೇಕು.
ಹೆಂಗಪ್ಪ ಭೀಮ, ನಿಮ್ಮ ಅಣ್ಣ ನೋಡ್ರಿ ಆಸ್ತಿ ಬೇಕಂತ ಈ ಮಾತಿಗೆ ನೀ ಅಂತಿ.
ಏನ್ ಮಾಡುದು ಬಿಡ್ರಿ, ಹೊರ ಹುಟ್ಟಿದ ಅನ್ನ ಆಸ್ತಿ ಬೇಕಂದ್ರ ಏನ್ ಮಾಡಾಕ್ ಬರ್ತೈತಿ? ನಾನು ಇಟ್ಟು ದಿವ್ಸ ತಿಂದದ್ದ ಕರೆ ಐತಿ, ಸುಳ್ಳು ಅಂತ ಮಾತಾಡಕ ಬರಂಗಿಲ್ಲ ನನಗ. ಆಯ್ತ್ರಿ, ಅವ್ರು ಹೇಳ್ದಂಗ ಕೇಳಿ ನಾ ಎಲ್ಲಿ ಸಹಿ ಮಾಡ್ಬೇಕ್ರಲ್ಲ ಅಲ್ಲಿ ಸಹಿ ಮಾಡಿ ಹೋಗ್ತೀನಿ ಪಂಚಾಯತಿ ದಮಿ ಒಳಗ.
ಹೆಂಗ್ರಪ್ಪ ಭೀಮನ ಸಹಿ ಮಾಡ್ತಾವ ಅಂತ ಹೆಂಗ್ ಮುಂದೆ ಹೆಂಗ್ ಮಾಡಪ್ಪ
ಒಂದ್ ನಾಲ್ಕ್ ಮಂದಿ ಹೆಂಗ? ಹಾ, ಏನ್ ನಾಲ್ಕು ಮಂದಿ ತಾಳೆ ಮಾಡ್ಕೋರಿ ಎಲ್ಲ ಪಂಚರ.
ಹಿಂಗ್ ಮಾಡೋನು.
ಮತ್ತ ಅವ ಹಂಗ ಹೇಳ್ತಾನ, ಹೆಂಗಾದ್ರು ಇಪ್ಪತ್ತು ವರ್ಷ ಉಂಡಿದ ಅಂತ ಹೇಳ್ತಾನ, ಇಪ್ಪತ್ ಇಪ್ಪತ್ತೈದು ವರ್ಷ.
ಭೀಮನ ಒಪ್ಕೊಂತ ಈಗ ಹಾ
ಪಾಪ ಅವ್ನು ನೌಕರಿ ಮಾಡಿದ ಮನುಷ್ಯ, ಹತ್ತು ಪೈಸೆ ತಿಂದಿಲ್ಲ ಅವ, ಸ್ವಂತ ಅಣ್ಣ ಒಪ್ಕೊಂಡನ್ಲ.
ಸ್ವಂತ ಅನ್ನದ ಅನ್ನಗ ಆಸ್ತಿ ಕೊಡ್ದ ಒಪ್ಕೊಂಡ. ಇದ್ರ ಏನ್ ನ್ಯಾಯ ತಪ್ಪ ಮತ್ತೆ ತಪ್ಪೈತಪ್ಪ ಏನ ಹೆಂಗ್ರಿ ನೋಡ್ರಿ,
ಏನಿಲ್ಲ, ನಿಮ್ಗೆಲ್ಲ ಹೆಂಗ ಅನ್ಸೈತ್ರಿಪ್ಪ?
ಬರೋಬರ್
ಹೆಂಗ ಅನ್ಸೈತಿ?
ಬರೋಬರ ಹೆಂಗ್ರಿ
ಬರೋಬ್ಬರ ಐತಿಲ್ಲ?
ಬರೋಬರ್
ಮಾಡೋಣ್ರಿ.
ಏನ್ರ ಒಂದ್ ತೀರ್ಪು ಕೊಟ್ಟು ಬಿಡ್ರಿ ನೀವು.
ಆಯ್ತ್ ನೋಡ್ರಿ, ತೀರ್ಪಡಗೇನ್ರಿ ಭೀಮನ ತನ್ನ ಆಸ್ತಿ ಕೊಡ್ತ ಅಂದ ಅಂದಾಗ ಕೊಟ್ ಬಿಡೋನು.
ಹ್ಮ್ ಮತ್ತ ಇದ ಬರೋಬ್ಬರ ಆಗತೈತಿ ಅನ್ಸೈತಿ ನಮಗೂ, ಅದ ಕರೆ ಅನ್ಸೈತಿಪ್ಪ.
ಆತು, ಮತ್ತೆ ನಮ್ದೇ ಐತನ ತರ್ಸ್ಬಾ ಬಾಂಡ್ ತರ್ಸು, ಸಹಿ ಮಾಡು ಕೊಡೋನು.
ಮತ್ತ್ಯಾಕ್ರಿ ಈಗ ಭೀಮಾನ ಒಪ್ಪಿದಾನ, ಮತ್ತ್ಯಾಕ್ರಿ ನಾವ್ ಬಾಂಡ್ ಎಲ್ಲ ತಗೊಂಡು ಬಂದಿರಿ ಈಗ. ತಗೋರಿ ಹಿರಿಯರ, ತಗೋರಿ, ಅದೇನೈತ್ ನೋಡ್ರಿ ನೀವು. ಏನೋ ಮತ್ತ್ಯಾಕ್ ಸುಮ ತಗೋರಿ.
ಹೆಂಗ್ರಪ್ಪ ಎಲ್ಲ ಹೋಗೈತೆ, ಸಹಿ ಮಾಡ್ಸೋನು ಐತಲ್ಲ, ಇದು ಹೋಗೈತಲ್ಲ, ಸಹಿ ಮಾಡ್ಸೋನು.
ಬರೋಬ್ಬರ ಐತಲ್ಲ? ಹ್ಮ್.
ಹ್ಮ್ ಆತ ವಿಮಾನ ನೀವೆಲ್ಲ ಮಾತಾಡಿರಲ್ಲ, ಅವ್ರು ಬಾಂಡ್ ಮಾಡ್ಸ್ಕೊಂಡ್ ಬಂದಾರಲ್ಲ, ತಗೋ ಪೆನ್ ತಗೋ, ಇಲ್ಲಿ ಇಲ್ಲಿ ನೋಡ್ ದೋಸೆ ಮಾಡಿ ಇಲ್ಲಿ
ಭೀಮಣ್ಣ, ಸ್ವಲ್ಪ ಯೋಚನೆ ಮಾಡಿ ಮಾಡು ಸಹಿ.
ಪಂಚರ ಅವ್ರ ಮಗ ಒಬ್ಬ ಅದಾನ, ಅವಂದು ಸಹಿ ಮಾಡ್ಸ್ರಿ.
ಹೇಳ್ರಿ. ಏ ಕರ್ಸಲ್ಲ ವಿಮಾನ, ನನ್ನ ಮಗ ಅದಪ್ಪ, ಮತ್ತೆ ಅವ್ನ ಆ ಜಾಗ ಬರ್ಬಾರ್ದು, ಅವ್ನು ಕರ್ಸು, ಅವ್ನು ಸಹಿ ಮಾಡ್ಸು, ಇಲ್ಲಿ ಕರ್ಸು ಅವನು ಕರ್ಕೊಂಡ್ ಬಾ, ಕರ್ಕೊಂಡ್ ಬಾ.
ಆಯ್ತು, ಕರ್ಕೊಂಡ್ ಬರ್ತೀನಿ.
ಯಾವ ಅವ್ನ ಮಗನಿಂದ ತೋಪ ಸಹಿ ಮಾಡಿ ಇಲ್ಲಿ.
ಹೌದ್ರಿ, ಸಹಿ ಮಾಡಲ್ಲ
ನಿಮ್ಮಪ್ಪ ಆಸ್ತಿ ಬಿಟ್ಟು ಕೊಡತ್ತ, ಸಹಿ ಮಾಡ. ಹ್ಮ್ ಆಯ್ತು ಬಿಡ್ತೀರಿ.
ಅಣ್ಣ, ಬರ್ತವಣ್ಣ. ನಿಮ್ ದೊಡ್ಡಪ್ಪ ಕೇಳು.
ದೊಡ್ಡಪ್ಪ ನಮಸ್ಕಾರ.
ನಮಸ್ಕಾರ, ಹೋಗ್ ಹೋಗಿ ಬರ್ರಿ.
ಹ್ಮ್ ಹೋಗ್ತು.
ಹ್ಮ್ ತೋರಿಪ್ಪ, ನೀವು ಸಹಿ ಕೊಟ್ಟವ್ರು ಬಾಂಡ್ ತೋರಿ ನಿಮ್ಮದ ಲೋಕರ್ ಏನು ಮುಂದೆ ನೋಡ್ಕೊಂಡು ಬಿದ್ದೇನೆ.
ನೀವ ರೊಕ್ಕ ರೆಡಿ ಮಾಡ್ಕೊಂಡ ನಾಡ್ರಿ ಸಬ್ ರಿಜಿಸ್ಟರ್ ಆಫೀಸ್ಗೆ ಬರ್ರಿ, ಅಲ್ಲೆಲ್ಲ ಖರೀದಿ ಮಾಡಿ ಕೊಡ್ತೇನೆ ನಿಮ್ಗೆ. ಹ್ಮ್.
ಭೀಮಣ್ಣ ಭೀಮಣ್ಣ ಎಲ್ಲ ನಿಮ್ಮ ಅಣ್ಣಗ ಹೊಲ ಬರ್ದು ಕೊಟ್ಟಿತ್ತಲ್ಲ, ಪಂಚಾಯತ್ ಕೂಡ್ಸ್ಕ್ಯಾರ ಬರ್ಸ್ಕೊಂಡ್ ಬಿಟ್ಟತ್ಲ, ಇನ್ನೇನ್ ಮಾಡವ ನೀ?
ನಗನ ದೇವ್ರ ಒಂದ್ ಆಟ ಆಟ ಹಚ್ತಾನ.
ಹ್ಮ್
ಹೊತ್ತೇರಿ ಬತ್ತ ಹೊತ್ ಮಣಗಾಕಬೇಕು.
ಹ್ಮ್
ಈಗ ಅವ್ರಿಗೆ ಹೊತ್ತೇರೈತಿ, ಏರ್ ವಾತಕ್ ನನಗೂ ಒಮ್ಮೆ ಹೊತ್ತೇರ್ದೈತಿ. ದೇವ್ರ ನನ್ ಕೊಟ್ಟ, ನಾ ಎಟ್ ನಿಯತ್ತಿಂದ ನನ್ ದುಡ್ತೀನಲ್ಲ, ನನಗ ಆಸ್ತಿ ಕೊಟ್ಟ ಕೊಡ್ತಾನಂತ ನಂಬಿಕೆ ನನಗೈತಿ. ಅಲ್ಲಿವರೆಗೂ ಎಲ್ಲಾರು ದುಡ್ಕೊಂತಿತ್ತನು ಸುಮ್ಮನ, ಎಲ್ಲಾರು ದುಡ್ಡು ದುಡ್ಕೊಂತಿತ್ತನು.
ಇರ್ಲಿ, ಆ ದೇವ್ರ ಆಶೀರ್ವಾದ ನಿನ್ ಮ್ಯಾಲ ಇರ್ಲಪ್ಪ. ನಾವು ಸತ್ಯದಿಂದ ದುಡ್ದು ಸತ್ಯದಿಂದ ಇರೋಣ, ಸುಳ್ಳು ನಮಗೇನು ಬೇಡ.
ಆಯ್ತಪ್ಪ, ಹೋಗೋಣ ಬಾ.